ಶ್ರೀ ಗುರುಭ್ಯೋ ನಮಃ. ಶ್ರೀಮನ್ಮಹಾಗಣಾಧಿಪತಯೇ ನಮಃ. ಇದೇ ತಿಂಗಳ ಇಪ್ಪತ್ತೈದನೇ ತಾರೀಕು ಕ್ರಿಸ್ಮಸ್ ಹಬ್ಬ. ಈ ಜಗತ್ತಿಗೆ ಶಾಂತಿಯನ್ನು ಹೊತ್ತು ತಂದಿರತಕ್ಕಂಥ ಶಾಂತಿ ದೂತನಾದ ಯೇಸು ಕ್ರಿಸ್ತನ ಒಂದು ಹುಟ್ಟುಹಬ್ಬದ ಪುಣ್ಯಮಯವಾದಂತಹ ಪರ್ವಕಾಲ. ಈ ಒಂದು ಪರ್ವಕಾಲದಲ್ಲಿ ನಾವು ನೀವೆಲ್ಲರೂ ಸಹಿತ ಆ ಶಾಂತಿ ದೂತನ ಜೀವನ ಚರಿತ್ರೆಯನ್ನು ಕೇಳಿ ಪಾವನರಾಗೋಣ ಅಂತಕ್ಕಂಥ ಮಾತನ್ನು ಹೇಳ್ತಾ, ಜೆರೂಸಲಂ ನಗರದಲ್ಲಿ ರಾಜನ ಆಳ್ವಿಕೆ ಇತ್ತು. ಆ ರಾಜ್ಯದಲ್ಲಿ ಖಗೋಳಶಾಸ್ತ್ರಜ್ಞರು, ಜ್ಯೋತಿಷಿಗಳು, ವಿಜ್ಞಾನಿಗಳು, ತತ್ವಜ್ಞಾನಿಗಳು, ಆತ್ಮಜ್ಞಾನಿಗಳು ಎಲ್ಲರೂ ಸಹಿತ ಇದ್ದರು. ಹೀಗಿರುವಂಥ ಸಂದರ್ಭದೊಳಗ ಖಗೋಳಶಾಸ್ತ್ರವನ್ನು ಅಧ್ಯಯನ ಮಾಡ್ತಕ್ಕಂಥ ಜ್ಞಾನಿಗಳು, ಜ್ಯೋತಿಷಿಗಳು ಏನು ಮಾಡ್ತಿದ್ರು ಅಂದ್ರೆ, ಪ್ರತಿನಿತ್ಯವೂ ಸಹಿತ ರಾತ್ರಿ ಸೂರ್ಯಾಸ್ತ ಆದ ನಂತರ ಅವರು ತಮ್ಮ ಮನೆಯ ಮಹಡಿಯ ಮೇಲೆ ಆಕಾಶದಲ್ಲಿರ್ತಕ್ಕಂಥ ಕಾಯಗಳನ್ನು, ಆಕಾಶ ಕಾಯಗಳನ್ನು, ನಕ್ಷತ್ರಗಳನ್ನು ವೀಕ್ಷಣೆಯನ್ನು ಮಾಡ್ತಾ ಇದ್ರು. ಹೆಂಗ ಅಂದ್ರೆ, ಅವರು ಕೇವಲ ಒಂದು ದಿನ ಅಲ್ಲ, ಎರಡು ದಿನ ಅಲ್ಲ, ಅವರು ಯಾವಾಗ ಆ ಒಂದು ಜ್ಞಾನವನ್ನು ಅಧ್ಯಯನ ಮಾಡಾಕತ್ತಿದ್ರಲ್ಲ, ವಿಜ್ಞಾನವನ್ನು, ಅಂದಿನಿಂದಲೂ ಸಹಿತ ಪ್ರತಿನಿತ್ಯ ಬಿಡದೆ ಆ ಒಂದು ಆಕಾಶ ಕಾಯಗಳನ್ನು ವೀಕ್ಷಣೆ ಮಾಡ್ತಾ ಇದ್ರು. ಹೀಗಿರುವಂತಹ ಸಂದರ್ಭದಲ್ಲಿ ಯಾವ ಸಂದರ್ಭದೊಳಗ ಆ ಶಾಂತಿ ದೂತ ಈ ಭೂಮಿಯ ಮೇಲೆ ಅವತಾರ ಮಾಡಿದ್ನಲ್ಲ, ಆ ದಿವಸ ರಾತ್ರಿ ಆಕಾಶಗಳಲ್ಲಿ ಅನೇಕ ವಿಚಿತ್ರವಾದಂತಹ ಅನೇಕ ಶುಭ ಸೂಚನೆಗಳನ್ನು ತೋರಿಸ್ತಕ್ಕಂಥ ಆಕಾಶಕಾಯಗಳು ಗೋಚರವಾಗಲಿಕ್ಕೆ ಪ್ರಾರಂಭ ಮಾಡಿದವು. ಇವೆಲ್ಲವುಗಳನ್ನು ನೋಡ್ತಕ್ಕಂಥ ಜ್ಯೋತಿಷ್ಯದ ವಿಜ್ಞಾನಿಗಳು, ಖಗೋಳಶಾಸ್ತ್ರಜ್ಞರಿಗೆ ಬಹಳಷ್ಟು ಆಶ್ಚರ್ಯ ಆಗ್ತತಿ. ಅವಾಗ ಅವರು ತಮ್ಮ ಜ್ಞಾನದ, ತಮ್ಮ ಒಂದು ವಿಜ್ಞಾನದ ಪ್ರಕಾರ ಲೆಕ್ಕ ಹಾಕಿ ನೋಡಿದಾಗ, ನಮ್ಮ ನಗರದೊಳಗ ಒಬ್ಬ ದೈವಿ ಪುರುಷನ ಜನನಾಗೈತಿ, ಆ ಕೂಸು ಎಲ್ಲೈತೆಲ್ಲ, ಆ ಕೂಸನ್ನು ಹುಡುಕಿಸಿ ಆ ಕೂಸಿನ ದರ್ಶನವನ್ನು ನಾವು ಮಾಡಿಕೊಳ್ಬೇಕು ಅಂತ ಹೇಳಿ ಆ ಜ್ಯೋತಿಷ್ಯದ ವಿಜ್ಞಾನಿಗಳು ಎಲ್ಲ ತಮ್ಮ ಜ್ಯೋತಿಷ್ಯದ ಲೆಕ್ಕಾಚಾರವನ್ನು ಹಾಕಿ ಅರಮನೆಗೆ ಬರ್ತಾರೆ. ಅರಮನೆಗೆ ಬಂದು ರಾಜನಿಗೆ ಈ ಸುದ್ದಿಯನ್ನು ಹೇಳ್ತಾರ. ರಾಜ, ನಮ್ಮ ರಾಜ್ಯದೊಳಗ ಭಗವಂತನ ಪ್ರೇರಣೆಯಿಂದ ಒಂದು ಮಗು ಜನನವಾಗೈತಿ. ಆ ಮಗುವನ್ನ ನೀವು ನಾವು ಎಲ್ಲರೂ ದರ್ಶನ ಪಡೆದ್ರ ಆ ಪರಮಾತ್ಮನ, ಆ ದೇವರ ದರ್ಶನವನ್ನ ಪಡೆದಂಗ. ಅದಕ್ಕೆ ನೀ ಏನು ಮಾಡು ಅಂತಂದ್ರ, ಈ ನಗರದೊಳಗ ರಾಜಭಟರನ್ನ ಬಿಟ್ಟು ನಿನ್ನಿನ ದಿವಸ ಯಾರು ಈ ಎಷ್ಟು ಮಕ್ಕಳು ಈ ನಗರದೊಳಗೆ ಜನನವಾಗ್ಯಾರಲ್ಲ ಆ ಎಲ್ಲ ಮಕ್ಕಳನ್ನ ಅರಮನೆಗೆ ಕರೆದುಕೊಂಡು ಬರ್ಬೇಕಂತ ಹೇಳಿ ರಾಜಾಜ್ಞೆಯನ್ನು ಹೊರಡಿಸುವಂತಂದಾಗ ಎಲ್ಲ ಮಕ್ಕಳನ್ನ ಅರಮನೆಗೆ ಕರೆದುಕೊಂಡು ಬಂದು ಬಂದು ನೋಡಿದ್ರ ಆ ಜ್ಯೋತಿಷ್ಯದ ವಿಜ್ಞಾನಿಗಳು ಏನ್ ಮಾಡಿದ್ರಂದ್ರ ಇವೆಲ್ಲ ಮಕ್ಕಳಲ್ಲಿಯೂ ಸಹಿತ ಯಾವುದೇ ದೈವದ ಚಿಹ್ನೆಗಳಿಲ್ಲ ಅಂತ ಹೇಳಿ ಹೊಳ್ಳೆ ಕಳಿಸಿದ್ರು. ಇನ್ನು ಎಲ್ಲರ ಉಳ್ದಾರ್ನ ನೋಡ್ರಿ ಅಂತ ಹೇಳಿ ಮತ್ತ ರಾಜಭಟರನ್ನ ಬಿಟ್ಟಂತ ಸಂದರ್ಭದೊಳಗ ಆ ರಾಜಭಟರು ಹುಡುಕ್ತಾ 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 ಆ ನಗರದ ಕೊನೆಯಲ್ಲಿರ್ತಕ್ಕಂಥ ದನದ ಕೊಟ್ಟಿಗೆಯಲ್ಲಿ ಆ ಜನನವಾಗಿರ್ತಕ್ಕಂಥ ಯೇಸು ಕ್ರಿಸ್ತ ಆ ದನದ ಕೊಟ್ಟಿಗೆಯಲ್ಲಿ ಮಲಗಿದ್ದ ಕೂಸಾಗಿ. ಅವಾಗ ರಾಜಭಟರು ನೋಡ್ಕೊಂತ ಬಂದಂತ ಸಂದರ್ಭದೊಳಗ ಆ ಕೊಟ್ಟಿಗೆಯಲ್ಲಿ ಮಲಗಿರ್ತಕ್ಕಂಥ ಆ ಯೇಸು ಕ್ರಿಸ್ತನ ಆ ಬಾಲ ಯೇಸು ಕ್ರಿಸ್ತನನ್ನ ನೋಡಿ ಅವರಿಗೆ ತಾವು ಎಲ್ಲಿದ್ದೀವಿ ಅಂತಕ್ಕಂಥ ಒಂದು ಜ್ಞಾನದ ಪರಿವು ಹೋಗಿ ಆ ದೇವರ ಸಾಕ್ಷಾತ್ಕಾರ ಆದಾಗ ಹೆಂಗ ನಮ್ಮನ್ನ ನಾವು ಮರಿತೇವಲ್ಲ ಹಂಗ ಆ ರಾಜಭಟರು ತಮ್ಮನ್ನ ತಾವು ಮರೆತು ಬಹಳಷ್ಟು ಆಶ್ಚರ್ಯ ಆನಂದ ಸಂತೋಷದಿಂದ ಓಡೋಡಿ ಬಂದು ರಾಜನಿಗೆ ಹೇಳಿದ್ರು, ನೋಡ್ರಿ, ಈ ನಗರದ ಕೊನೆಯ ಓಣಿಯೊಳಗ ಆ ಒಂದು ದನದ ಕೊಟ್ಟಿಗೆಯೊಳಗ ಒಂದು ಕೂಸೈತಿ. ಆ ಕೂಸನ್ನು ನೋಡಿದ್ರ ನಮ್ಗೆ ಎಲ್ಲಿಲ್ಲದ ಆನಂದ ಆಯ್ತು, ಕಣ್ಣೊಳಗ ಆನಂದದ ಅಶ್ರುಗಳು ನಮಗ ಹರಿಯಲಿಕ್ಕೆ ಪ್ರಾರಂಭ ಆದವು ಮಹಾರಾಜರ. ಅದಕ್ಕ ನೀವು ಅಲ್ಲೇ ಬಂದು ಆ ಕೂಸಿನ ದರ್ಶನವನ್ನ ಮಾಡ್ಕೊಂಡ್ಬಿಡ್ರಿ ಅಂದಾಗ ರಾಜನನ್ನೇ ಒಳಗೊ ಒಳಗೊಂಡು ಎಲ್ಲ ರಾಜನ ಪರಿವಾರದವರು, ಜ್ಞಾನಿಗಳು, ಎಲ್ಲ ವಿದ್ವಾಂಸರು, ಆತ್ಮಜ್ಞಾನಿಗಳು ಎಲ್ಲರೂ ಸಹಿತ ಆ ರಾಜನ ಹಿಂದಿಂದ ಬರ್ತಾರ. ಬಂದು ಆ ದನದ ಕೊಟ್ಟಿಗೆಯಲ್ಲಿ ಮಲಗಿರ್ತಕ್ಕಂಥ ಜಗತ್ತಿಗೆ ಶಾಂತಿಯ ಒಂದು ಮಂತ್ರವನ್ನು ಹೊತ್ತುಕೊಂಡು ಬಂದಂತಹ ಯೇಸು ಕ್ರಿಸ್ತನನ್ನು ನೋಡಿ ಎಲ್ಲರೂ ಒಂದು ಕ್ಷಣ ಮಂತ್ರ ಮುಗ್ಧರಾಗ್ತಾರ. ಅವಾಗ ಆ ಮಗುವಿನ ಶುಭ ಲಕ್ಷಣಗಳನ್ನ ನೋಡಿರ್ತಕ್ಕಂಥ ಆ ಜ್ಯೋತಿಷಿಗಳು ಏನ್ ಮಾಡ್ತಾರಂದ್ರ, ನೋಡು ಮಹಾರಾಜ, ಇವ ಜಗತ್ತನ್ನ ಉದ್ಧಾರ ಮಾಡಲಿಕ್ಕೆ ಬಂದಂತ ದೇವನ ದೂತ, ಆ ದೇವರ ಒಬ್ಬ ದೂತನಾಗಿದ್ದಾನ. ಇವನಿಂದ ಈ ಜಗತ್ತು ಸೂರ್ಯಚಂದ್ರರಿರುವವರೆಗೂ ಸಹಿತ ಬೆಳಕನ್ನ ಕಾಣ್ತತಿ, ನೆಮ್ಮದಿಯನ್ನ ಕಾಣ್ತತಿ, ಸಂತೋಷವನ್ನ ಕಾಣ್ತತಿ ಅಂತಕ್ಕಂಥ ಒಂದು ಕಾಲಜ್ಞಾನವನ್ನ ನುಡಿದಾಗ ಆ ರಾಜ ಆ ಯೇಸು ಕ್ರಿಸ್ತನ ಒಂದು ದರ್ಶನದಿಂದ ತನ್ನ ಜನ್ಮವನ್ನ ಪಾವನವನ್ನಾಗಿ ಮಾಡಿಕೊಂಡು ಆ ದನದ ಕೊಟ್ಟಿಗೆಯಲ್ಲೇ ಆ ಒಂದು ಹಬ್ಬವನ್ನ ಆಚರಣೆ ಮಾಡಿದ್ರು ಅಂತಕ್ಕಂಥದ್ದು ಬರ್ತೈತಿ. ಅದಕ್ಕ ಭಗವಂತ ಯಾವ ರೂಪದೊಳಗ ಎಲ್ಲಿ ಅವತಾರ ಹೆಂಗ್ ಮಾಡ್ತಾನಂತ ನಮಗ ಹೇಳಲಿಕ್ಕೆ ಅಸಾಧ್ಯವಾಗಿರ್ತೈತಿ. ಅದಕ್ಕಾಗಿ ಆ ಭಗವಂತ ಯಾವುದೇ ರೀತಿಯಲ್ಲಿ ಅವತಾರವನ್ನು ಮಾಡಿದರೂ ಸಹಿತ ತನ್ನ ಒಂದು ನಿಜ ರೂಪವನ್ನ, ತನ್ನ ಒಂದು ನಿಜ ತೇಜಸ್ಸನ್ನ ಮಾತ್ರ ಸದಾವಕಾಲ ತನ್ನ ಜೊತೆ ಇಟ್ಕೊಂಡಿರ್ತಾನ ಅಂತಕ್ಕಂಥದ್ದು. ಹೀಗೆ ಯೇಸು ಕ್ರಿಸ್ತ ಬೆಳೆದು ದೊಡ್ಡವನಾದಂಥ ಸಂದರ್ಭದೊಳಗ ಯಾರಾದರೂ ಅವನನ್ನ ಕೇಳಿದ್ರ ನೀನು ಮುಂದೆ ಏನಾಗ್ತಿಪ್ಪ ಅಂತಂದ್ರ ಆ ಯೇಸು ಕ್ರಿಸ್ತ ಒಂದೇ ಒಂದು ಉತ್ತರವನ್ನ ಕೊಡ್ತಿದ್ದ. ಏನು ಅಂತಂದ್ರ, ನಾನು ಬೆಳೆದು ದೊಡ್ಡವನಾದ್ಮೇಲೆ ನಾನು ಒಳ್ಳೆಯ ಕುರಿಗಾಹಿ ಆಗ್ತೀನಿ, ನಾನು ಒಳ್ಳೆಯ ಕುರಿ ಕಾಯುವ ಆಗ್ತೇನೆ ಅಂತಕ್ಕಂಥ ಮಾತನ್ನ ಹೇಳ್ತಿದ್ದ.
ಇದನ್ನೆಲ್ಲ ಕೇಳಿದವರಿಗೆ ಬಹಳಷ್ಟು ಆಶ್ಚರ್ಯ ಅನಿಸ್ತಿತ್ತು. ಆದ್ರೆ ಆ ಭಗವಂತನ ದೃಷ್ಟಿ ಎಷ್ಟು ವಿಶಾಲವಾಗಿತ್ತು ಅಂತಂದ್ರೆ, ಈ ನರರೂಪದೊಳಗಿರ್ತಕ್ಕಂಥ, ಈ ಮನುಷ್ಯರ ರೂಪದೊಳಗಿರ್ತಕ್ಕಂಥ ಸಾವಿರ ಸಾವಿರ ಕುರಿಗಳಿಗೆ ಬಂದಂಥ ಸಮಸ್ಯೆಗಳನ್ನ ದೂರ ಮಾಡಲಿಕ್ಕೆ ನಾನು ಕುರಿಯನ್ನ ಕಾಯುವಂತಹ ದೇವನ ದೂತನಾಗಿ ಬಂದು ನಿಮ್ಮನ್ನ ರಕ್ಷಣೆ ಮಾಡ್ತೇನೆ ಅಂತಕ್ಕಂಥ ಒಂದು ಅರ್ಥಗರ್ಭಿತವಾದ ಮಾತನ್ನ ಆ ಯೇಸು ಕ್ರಿಸ್ತ ಹೇಳ್ತಾ ಇದ್ದ. ಆದ್ರೆ ಅದು ಎಲ್ಲರಿಗೂ ಸಹಿತ ಅರ್ಥವಾಗ್ತಿದ್ದಿಲ್ಲ, ತಿಳಿದವರಿಗೆ ಮಾತ್ರ ಅರ್ಥವಾಗ್ತಿತ್ತು ಅಂತಕ್ಕಂಥದ್ದು. ಆದ್ದರಿಂದ ನಾವೆಲ್ಲರೂ ಸಹಿತ ಆ ಭಗವಂತನ ಅನಂತ ಲೀಲೆಗಳನ್ನ ಕೇಳಿ ಪಾವನರಾಗೋಣ ಅಂತಕ್ಕಂಥ ಮಾತನ್ನ ಹೇಳ್ತಾ ಈ ನುಡಿಗಳನ್ನ ಗುರುವಿನ ಪಾದಕ್ಕ ಸಮರ್ಪಣೆ ಮಾಡ್ತಾ ಇದ್ದೇನೆ.